ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ಇವತ್ತಿನ ಹೊಸ ರೆಸಿಪಿ ಏನಂತಂದ್ರೆ ಬೇಳೆ ಸಾರು ನೋಡ್ರಿ. ನಮ್ಮ ಸೈಡ್ ಹೆಂಗೆ ಬೇಳೆ ಸಾರು ಮಾಡ್ತಾರಂತ ಹೇಳಿ ನೋಡೋಣಂತ ಬರ್ರಿ. ಒಂದು ಪಾತ್ರೆಗೆ ಐತಲ್ರಿ, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋರಿ, ಅಡುಗೆ ಎಣ್ಣೆ. ಆಮ್ಯಾಗ ಜೀರಿಗೆ, ಸಾಸ್ವಿ, ಬೆಳ್ಳುಳ್ಳಿನ ಹಾಕೋರಿ. ಹಾಕೊಂಡು ಚಟಪಟ ಅನ್ನಕತ್ಕೂಳೆ ಪಾಲಕ್ ಸೊಪ್ಪನ್ನು ಚಲೋತ್ನಾಗ ತೊಳೆದು ಸಣ್ಣಂಗೆ ಕಟ್ ಮಾಡ್ಕೊಂಡ್ರಿ, ಅದನ್ನ ಇದಕ್ಕೆ ಆ್ಯಡ್ ಮಾಡಿರಿ. ಆಮೇಲೆ ಬೇಳೆನ ಕುದಿಸೋ ಮುಂದನ ಒಂದು ಟಮಾಟೆ ಹಣ್ಣು ಹಾಕೊಂಡು ಕುದಿಸ್ಕೋರಿ. ನೋಡ್ರಿ, ಇದು ಬೇಳೆ ಕುದಿಸ್ಕೊಂಡ್ವಲ್ಲ, ಕುದಿಸ್ಕೊಂಡಾದ್ಮೇಲೆ ಚಲೋತ್ನಾಗ ಸ್ಮ್ಯಾಶ್ ಮಾಡ್ಬೇಕ್ರಿ ಅದನ್ನು. ಟಮಾಟೆ ಹಣ್ಣು ಅದ್ರ ಒಳಗೆ ಮಾಡಿ ಇದನ್ನ ಇದಕ್ಕೆ ಆ್ಯಡ್ ಮಾಡೋಣಂತ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಅಚ್ಚ ಮಸಾಲ ಖಾರದ ಪುಡಿನ ಆ್ಯಡ್ ಮಾಡ್ಕೋರಿ. ಆಮ್ಯಾಗ ಅರ್ಶಿಣದ ಪುಡಿನ ಆ್ಯಡ್ ಮಾಡ್ಕೋರಿ. ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀವಿ ರೀ. ಈಗ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಒಂದು ಸ್ವಲ್ಪ ಸಕ್ರಿನೂ ಆ್ಯಡ್ ಮಾಡ್ಕೊಳ್ರಿ. ಆಮ್ಯಾಗ ಒಂದು ಚಿಟಿಕೆ ಅಷ್ಟೇ ಇಂಗಿನ ಪುಡಿ, ಅಡುಗೆ ಇಂಗಿನ ಪುಡಿ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಆಮೇಲೆ ಒಣ ಕೊಬ್ಬರಿನ ಗ್ರೈಂಡರ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಒಂದೆರಡು ಟೇಬಲ್ ಸ್ಪೂನಷ್ಟು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೇನೆ ನೋಡ್ರಿ. ಆಮ್ಯಾಗೆ ಸಾಂಬಾರು ಪುಡಿನ ಇದಕ್ಕೊಂದು ಸ್ವಲ್ಪ ಹಾಕೊಳತ್ತೇನೆ ನೋಡ್ರಿ. ಹಾಕ್ಕೊಂಡು ಇದನ್ನು 20ರಿಂದ 25 ನಿಮಿಷ ಚಲೋತ್ನಂಗೆ ಕುದಿಸ್ಬೇಕ್ರಿ. ಅಂದ್ರೆ ಇದು ಟೇಸ್ಟ್ ಭಾಳ ಚಲೋ ಬರ್ತೈತಿ. ಮೇಲೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲಿಗೆ ಲೈಕು, ಶೇರು, ಸಬ್ಸ್ಕ್ರೈಬ್, ಕಮೆಂಟು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಒಂದ್ಸಲ ನೀವು ಸಬ್ಸ್ಕ್ರೈಬ್ ಆದ್ರೆ ಸಾಕ್ರಿ ನನ್ನ ಚಾನಲ್ಗೆ, ನಿಮ್ಗೆ ರೆಗ್ಯುಲರ್ ಆಗಿ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ನೀವು ನನ್ನ ಚಾನಲಿನ ವೀಡಿಯೋನ ನೀವು ನೋಡ್ಬೋದು ನೋಡ್ರಿ. ಬರ್ರಿ, ಈಗ ಸಾಂಬಾರು ಹೆಂಗಾಗೈತೆ ಅಂತೇಳಿ ಟೇಸ್ಟ್ ಮಾಡೋಣ ಅಂತ. ಈಗ ಒಂದು ಬೈಟ್ ತೊಗೋತೇನೆ ನೋಡ್ರಿ. ಸೂಪರ್ ನೋಡ್ರಿ, ಭಾರಿ ಆಗೈತೆ. ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ಬಾಯ್ ಬಾಯ್. ಇವತ್ತಿನ ವ್ಲಾಗ್ ಇಲ್ಲೇ ಮುಗೀತು ನೋಡ್ರಿ.